ಅದ್ರ ಬಗ್ಗೆ ಕೂಡ ನಾವು ನಿಮಗೇನು ಬಾತ್ರೂಮ್ ವ್ಯವಸ್ಥೆ ಬೇಕು, ಅದು ಸರ್ಕಾರದಿಂದ ಆಗ್ಬೇಕು. ಅದ ಕೆಲಸ ನಾವೇನಪ್ಪ ಅಂದ್ರೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೇವೆ, ಸರ್ಕಾರ ಗಮನಕ್ಕೆ ಕೂಡ ತರ್ತೇವೆ. ತಂದು ಅಲ್ಲಿ ಏನಪ್ಪ ಅಂದ್ರೆ ಬಾತ್ರೂಮ್ ಇರ್ಬೋದು, ಇವತ್ತು ಶಾಲೆ ಕಟ್ಟಡ ಸಲುವಾಗಿ ಅದು ಬಹಳ ದೊಡ್ಡ ಕೆಲಸ. ಇವತ್ತು ಸರ್ಕಾರಿ ಶಾಲೆ ಒಂದು ಒಂದು ಕೋಟಿ ಇಪ್ಪತ್ತೈದು ಲಕ್ಷದ ಅನುದಾನ ಬಂದ ನಿಮ್ಮಲ್ಲಿ ಶಾಲೆ ಆಗ್ಬೇಕು. ನಮ್ಮ ಹೇರೋ ಗ್ರಾಮದ ಮಕ್ಕಳು ಶಾಲೆಯಾಗಿ ಶಿಕ್ಷಣ ಕಲಿಬೇಕು. ಇವತ್ತು ದೊಡ್ಡ ಗ್ರಾಮ, ಅಲ್ಲಿ ಕುಗ್ರಾಮ, ಇವತ್ತು ಯಾವುದೇ ವ್ಯವಸ್ಥೆ ಇಲ್ಲಾರ್ದಂತ ಹೇರೋ ಗ್ರಾಮದಾಗ ಶಾಲೆ ಬಂದದ ಅಂದ್ರೆ ಅಲ್ಲಿ ಜಾಗದ ವ್ಯವಸ್ಥೆ ಆಗಿಲ್ಲ. ಅದಕ್ಕೆ ಕೂಡಲೇ ಜಿಲ್ಲಾಧಿಕಾರಿಗಳು ಆ ಜಾಗದ ವ್ಯವಸ್ಥೆ ಮಾಡಬೇಕು, ಅಲ್ಲಿ ಶಾಲೆ ಕಟ್ಟಡ ಆಗ್ಲೇಬೇಕಂತ ನಾವು ಒತ್ತಾಯ ಕೂಡ ಮಾಡಿದ್ದೇವೆ. ಅದು ಮಾಡೋತನ ನಾವು ನೀವೆಲ್ಲರೂ ಇವತ್ತು ಹೋರಾಟ ಮಾಡ್ಬೇಕಾಗ್ಯದ. ನೀವೆಲ್ಲರೂ ಇವತ್ತು ಏನು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿರಿ, ಇವತ್ತು ನಿಮ್ಮ ಕೆಲಸಗಳಾಗ್ತವೆ. ಯಾವಾಗ ನಮಗೆ ಹಕ್ಕು ಸಿಗಲ್ಲ ಅವಾಗ ನಾವು ಹೋರಾಟ ಮಾಡ್ಬೇಕು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಮೊದಲು ನಾವು ಶಿಕ್ಷಣ ಕಲಿಬೇಕು, ಆಮೇಲೆ ಸಂಘಟನೆ ಆಗ್ಬೇಕು, ಆಮೇಲೆ ನಮಗೆ ಸಿಗಬೇಕಾದ ಹಕ್ಕು ಸಿಗಲಿ ಅಂದ್ರೆ ಹೋರಾಟ ಮಾಡ್ಬೇಕಂತ ನಮಗೆ ಸಂವಿಧಾನ ಕೊಟ್ಟಂತ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಅದರ ಪ್ರಕಾರ ನಾವು ನಮ್ಮ ಹಕ್ಕಿಗಾಗಿ ನಾವು ನಿರಂತರ ಹೋರಾಟ ಮಾಡ್ಬೇಕಾಗ್ಯದ. ಇವತ್ತ ಇವತ್ತು ಸರ್ಕಾರದ ಇಲಾಖೆಯಲ್ಲಿರುವಂತ ಅಧಿಕಾರಿಗಳು, ಇವತ್ತು ತಹಸೀಲ್ದಾರ್ ಇರ್ಬೋದು, ಇವತ್ತು ಏನು ತಲಾಟಿಗಳು ಇರ್ಬೋದು, ಅವ್ರಿಗೆಲ್ಲ ಹೆಂಗಾಗ್ಯದಪ್ಪ ಅಂದ್ರೆ ದಡ್ಡ ಬಿದ್ದವರಿಗೆ ತೊಗಲ್ಧಾಮ ಆಗ್ಯದ ಅವ್ರದ್ದು. ಅವ್ರಿಗೆ ಲಂಚ ಮಂದಿ ಮೇಲೆ ಅಂತವ್ರಲ್ಲಿ ಲಂಚ ತಿಂದು ತೊಗಲ್ಧಾಮ ಆಗ್ಯದ. ಅದಕ್ಕೆ ನಾವು ಹೋರಾಟ ಮಾಡೋ ಬಡಿಗೆ ಕೈ ಹಿಡ್ಕೊಂಡು ಹೋರಾಟ ಮಾಡಿದೆ ಅಂದ್ರೆ ತೊಗಲಿಗೆ ತೂತ ಬಿದ್ದಾಗೆ ಅವ್ರು ಎಚ್ಚರ ಹತ್ರ ಆ ಕೆಲಸ ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ. ಇವತ್ತು ನಾವೇನು ಆ ಒಂದು ಗ್ರಾಮಕ್ಕೆ ಯಾವ್ಯಾವ ಬೇಕು ನೀವೆಲ್ಲ ಹೋರಾಟ ಮಾಡಲೇಬೇಕಾಗ್ತದ. ಸತತವಾದ ಹೋರಾಟ ನೀವು ಮಾಡಿದ್ರಿ ಅಂದ್ರೆ ನಿಮ್ಮಲ್ಲಿ ಶಾಲೆ ಆಗ್ತದ, ಸ್ಮಶಾನ ಭೂಮಿ ಸಿಗ್ತದೆ. ನಾವು ಆ ಸಿಗತನ ನಾವು ನೀವು ಹೋರಾಟ ಮುಂದುವರ್ಸೋಣ. ಇವತ್ತು ಏನು ಮಂತ್ರಿಗಳು ಬಂದಿದ್ದಾರೆ, ಹೋಮ್ ಮಿನಿಸ್ಟರ್ ಅವರು ಕೂಡ ಇಲ್ಲಿ ಬಂದು ಮನವಿ ಪತ್ರ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ.